ಇನ್ನು ಮೋದಿ ಸರ್ಕಾರದಲ್ಲಿ ಅನ್ನದಾತರಿಗೆ bumper gift. Kisan credit card ಇದ್ದವರಿಗೆ ಸಾಲದ ಪ್ರಮಾಣ ಹೆಚ್ಚಳ. ಮೂರು ಲಕ್ಷ ರೂಪಾಯಿ ಇತ್ತದು, ಈಗ ಅದನ್ನ ಐದು ಲಕ್ಷ ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ಮೂರು ಲಕ್ಷ ರೂಪಾಯಿ ಸಾಲದ ಮಿತಿ ಇತ್ತು, ಈಗ ಅದನ್ನ ಐದು ಲಕ್ಷಕ್ಕೆ ಏರಿಕೆ ಮಾಡಲಾಗಿದೆ. ಇದು ಒಂದು ನಿರೀಕ್ಷೆ, ಅನ್ನದಾತರಿಗೆ ನಿರೀಕ್ಷೆ ಇತ್ತು. ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೇಲೆ ಮೂರು ಲಕ್ಷ ಏನು ಕೊಡ್ತಾ ಇದ್ದಾರೆ, ಅದನ್ನ ಐದು ಲಕ್ಷಕ್ಕೆ ಏರಿಕೆ ಮಾಡಬೇಕು ಅಂತ. ಇದರ ಜೊತೆಗೆ ಬೇಳೆಕಾಳುಗಳಲ್ಲಿ ಸ್ವಾವಲಂಬನೆಗೋಸ್ಕರ ಆರು ವರ್ಷದ ಮಿಷನ್ ಅನ್ನ ಮಿಷನ್ ಯೋಜನೆಯನ್ನ ಈಗ ರೂಪಣೆ ಮಾಡಲಾಗಿದೆ, ಜಾರಿಗೆ ತರಲಾಗಿದೆ. ಅದನ್ನ ಪ್ರೈಮ್ ಮಿನಿಸ್ಟರ್ ಧನ್ ಧಾನ್ಯ ಯೋಜನಾ ಅಂತ, ಕಿಸಾನ್ ಯೋಜನಾ, ಪ್ರೈಮ್ ಮಿನಿಸ್ಟರ್ ಧನ್ ಧಾನ್ಯ ಕಿಸಾನ್ ಯೋಜನೆಯ ಹೆಸರಲ್ಲಿ ಪಿ ಎಂ ಧನ್ ಧಾನ್ಯ ಕೃಷಿ ಯೋಜನೆಯನ್ನ ಪ್ರಕಟ ಮಾಡಲಾಗಿರುವಂಥದ್ದು. ನೂರು ಜಿಲ್ಲೆಗಳನ್ನ ಇದಕ್ಕೋಸ್ಕರ ಆಯ್ಕೆ ಮಾಡಲಾಗ್ತಾ ಇದೆ. ಕಡಿಮೆ ಉತ್ಪನ್ನ ಇರುವಂತಹ ನೂರು ಜಿಲ್ಲೆಗಳಲ್ಲಿ ಇದನ್ನ ಸ್ಥಾಪನೆ ಮಾಡುವಂತ ಒಂದು ಗುರಿ ಇದೆ. ಒಂದು ಪಾಯಿಂಟ್ ಏಳು ಕೋಟಿ ರೈತರಿಗೆ ಇದರಿಂದ ಅನುಕೂಲ ಆಗುತ್ತೆ. ನೂರು ಜಿಲ್ಲೆಗಳನ್ನ, ಅಗ್ರಿ ಡಿಸ್ಟ್ರಿಕ್ಟ್ಸ್ಗಳನ್ನ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಈ ಮೂಲಕ ಈ ಬೇಳೆಕಾಳುಗಳನ್ನ ಸರ್ಕಾರವೇ ಖರೀದಿ ಮಾಡುವ ಲೆಕ್ಕಾಚಾರ ಸರ್ಕಾರವೇ ಖರೀದಿ ಮಾಡುವ ಲೆಕ್ಕಾಚಾರ N A F double E ಮತ್ತು ಎನ್ ಸಿ ಸಿ ಎಫ್ ಇತರೆ ಸಂಸ್ಥೆಗಳೊಂದಿಗೆ ಒಪ್ಪಂದ ಮಾಡಿಕೊಂಡು ಡೈರೆಕ್ಟ್ ಫಾರ್ಮರ್ಸ್ ಇಂದ ಸರ್ಕಾರವೇ ಖರೀದಿ ಮಾಡುವಂತ ಒಂದು ಲೆಕ್ಕಾಚಾರದಲ್ಲಿ ಈ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಕೈಗೊಂಡಿರ್ತಕ್ಕಂಥದ್ದು. ಇದನ್ನ ಪ್ರೈಮ್ ಮಿನಿಸ್ಟರ್ ಧನ್ ಧಾನ್ಯ ಕೃಷಿ ಯೋಜನಾ ಅಂತ ಒಂದು ಹೆಸರನ್ನ ಕೊಟ್ಟಿದೆ. ಓಕೆ, ಸೊ ಇದು ರೈತರಿಗೆ ಕೊಟ್ಟಿರ್ತಕ್ಕಂಥ ಈ ಬಾರಿಯ ಬಜೆಟ್ನಲ್ಲಿ ಅತಿ ದೊಡ್ಡ ಒಂದು ಗಿಫ್ಟ್ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಈ ಬೇಳೆಕಾಳುಗಳನ್ನ ಡೈರೆಕ್ಟ್ ಆಗಿ ಖರೀದಿ ಮಾಡುವ ಲೆಕ್ಕಾಚಾರ, ನೂರು ಜಿಲ್ಲೆಗಳನ್ನ ಇದಕ್ಕೋಸ್ಕರ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಡೈರೆಕ್ಟ್ ಆಗಿ ಒಂದು ಪಾಯಿಂಟ್ ಏಳು ಕೋಟಿ ರೈತರಿಗೆ ಇದರಿಂದ ಅನುಕೂಲ ಆಗುತ್ತೆ. ಈ ಸರ್ಕಾರವೇ ಸ್ಥಾಪನೆ ಮಾಡಿರ್ತಕ್ಕಂಥ N A F double E ಮತ್ತು ಎನ್ ಸಿ ಸಿ ಎಫ್ ಸಂಸ್ಥೆಗಳೊಂದಿಗೆ ಸರ್ಕಾರ ಒಪ್ಪಂದ ಮಾಡಿಕೊಂಡು ಈ ಬೇಳೆಕಾಳುಗಳು, ಪ್ರಮುಖವಾಗಿ ಉದ್ದಿನ ಬೇಳೆ, ಈ ಮಸೂರ್ ದಾಲ್, ಮೈಸೂರು ಮೈಸೂರು ಬೇಳೆ ಅಂತ ನಾವು ಇಲ್ಲಿ ಕರಿತೀವಿ, ಮಸೂರ್ ದಾಲ್ ಅಂತ ಕರೀತಾರೆ ಉತ್ತರ ಭಾರತೀಯರು. ಸೊ ಒಟ್ಟು ಆರು ಬೇಳೆಕಾಳುಗಳು, ಐದರಿಂದ ಆರು ಬೇಳೆಕಾಳುಗಳನ್ನ ಡೈರೆಕ್ಟ್ ಆಗಿ ರೈತರಿಂದ ಸರ್ಕಾರವೇ ಪರ್ಚೇಸ್ ಮಾಡುವ ಲೆಕ್ಕಾಚಾರದಲ್ಲಿ ಇದನ್ನ ಈ ಒಂದು ಯೋಜನೆಯನ್ನ ರೂಪಿಸಿರ್ತಕ್ಕಂಥದ್ದು. ಆ ಮೂಲಕ ರೈತರಿಗೆ ಇದರಿಂದ ಅನುಕೂಲ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಕೇಂದ್ರ ಸರ್ಕಾರ ಇದೆ. ಈ ಬಾರಿಯ ಕೇಂದ್ರದ ಬಜೆಟ್ನಲ್ಲಿ, ಅಗ್ರಿಕಲ್ಚರ್ ಫೋಕಸ್ಡ್ ಬಜೆಟ್ನಲ್ಲಿ ಈ ಒಂದು ಯೋಜನೆಯನ್ನ ಬಹಳ ಅಂದ್ರೆ ಮೇನ್ ಹೈಲೈಟ್ಸ್ ಆಗಿ ನಿಂತಿರ್ತಕ್ಕಂಥದ್ದು ಇದು.
ಓಕೆ, ಮೋದಿ ಸರ್ಕಾರದಲ್ಲಿ ಅನ್ನದಾತರಿಗೆ ಬಂಪರ್ ಗಿಫ್ಟ್. ಈ ಬಾರಿಯ ಬಜೆಟ್ನಲ್ಲಿ ಮೋದಿ ಸರ್ಕಾರದಲ್ಲಿ ರೈತರಿಗೆ ಬಂಪರ್ ಗಿಫ್ಟ್ ಅನ್ನು ನೀಡಲಾಗಿದೆ. ಸೊ ಏನದು ನಾನಾಗಲೇ ಹೇಳ್ತಾ ಇದ್ದೆ, ಈ P M D D K Y Kisan credit card ಇದ್ದವರಿಗೆ ಸಾಲದ ಪ್ರಮಾಣವನ್ನು ಹೆಚ್ಚಳ ಮಾಡಲಾಗಿದೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಇದ್ದಂಥವರಿಗೆ ಮೂರು ಲಕ್ಷ ರೂಪಾಯಿ ಇತ್ತು, ಅದನ್ನು ಈಗ ಐದು ಲಕ್ಷಕ್ಕೆ ಅದರ ಮಿತಿಯನ್ನು ಹೆಚ್ಚಳ ಮಾಡಲಾಗಿದೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂರು ಲಕ್ಷ ಇದ್ದಂಥದ್ದು ಐದು ಲಕ್ಷ. ಬೇಳೆಕಾಳುಗಳಲ್ಲಿ ಸ್ವಾವಲಂಬನೆಗೋಸ್ಕರ ಸರ್ಕಾರವೇ ಈಗ ಈ ಪ್ರೈಮ್ ಮಿನಿಸ್ಟರ್ ಧನ್ ಧಾನ್ಯ ಕಿಸಾನ್ ಯೋಜನಾ ಜಾರಿಗೆ ತಂದಿದೆ. N A double N A F double N A C C F ಮೂಲಕ ಈ ಧಾನ್ಯಗಳನ್ನ, ಬೇಳೆಕಾಳುಗಳನ್ನ ಪರ್ಚೇಸ್ ಮಾಡುವ ಲೆಕ್ಕಾಚಾರ. ಇದಕ್ಕೋಸ್ಕರ ಹತ್ತು ಜಿಲ್ಲೆಗಳನ್ನ ಗುರುತಿಸಲಾಗುತ್ತೆ. ಹತ್ತು ಜಿ I mean ಸಾರಿ ನೂರು ಜಿಲ್ಲೆಗಳನ್ನ ನೂರು ಜಿಲ್ಲೆಗಳನ್ನ ಗುರುತಿಸಲಾಗುತ್ತೆ. ಒಂದು ಪಾಯಿಂಟ್ ಏಳು ಕೋಟಿ ರೈತರಿಗೆ ಇದರಿಂದ ನೇರವಾಗಿ ಅನುಕೂಲ ಆಗುತ್ತೆ ಅನ್ನೋದು ಒಂದು ಲೆಕ್ಕಾಚಾರ ಕೇಂದ್ರ ಸರ್ಕಾರದ್ದು.